ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಮಧ್ಯಾಹ್ನ ಈಗ ಲಂಚಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಈಗ ಚಪಾತಿ ಮಾಡ್ತಾಯಿದ್ದೀನಿ. ಬಾಕಿ ಎಲ್ಲ ಅಂದರೆ ರೈಸು, ಸಾಂಬಾರು, ಮತ್ತು ನಮ್ಮ ಕಡೆಗೆ ಒಂದು ಹವ್ಯಕರಲ್ಲಿ ಒಂದು ಹಸಿ ಅಂತ ಇರುತ್ತೆ, ಯಾವುದಾದ್ರೂ ಒಂದು ತರಕಾರಿದು ಹಸಿ ಎಲ್ಲ ರೆಡಿಯಾಗಿದೆ. ಮತ್ತು ಇವತ್ತು ಸಾಯಂಕಾಲ ನಾವು ಎಲ್ಲಿ ಹೋಗ್ತೀವಿ ಏನು ಹೇಳೋದನ್ನೆಲ್ಲ ನೀವು ಇವತ್ತಿನ ವ್ಲಾಗಲ್ಲಿ ನೋಡ್ತಾ ಹೋಗ್ಬೋದು. ಮತ್ತು ಈಗ ನೋಡಿ, ಇದೆಲ್ಲ ರೆಡಿ ಆದಮೇಲೆ ಊಟ ಮಾಡಬೇಕಷ್ಟೆ. ಮತ್ತು ಇವತ್ತು ಅಂದರೆ ಒಂದು ಎರಡು ದಿನ ಸೇರಿಸ್ಬಿಟ್ಟು ನಾನು ಈ ವ್ಲಾಗನ್ನು ಹಾಕ್ತಾ ಇದ್ದೀನಿ. ಆ್ಯಕ್ಚುಲಿ ನಿನ್ನೆ ನಾನು ಒಂದು ಬ್ಲೌಸನ್ನು ಕಟ್ ಮಾಡಿದ್ದೆ. ಮೊದಲೆಲ್ಲ ನಾನು ನನ್ನ ಬ್ಲೌಸನ್ನು ಎಲ್ಲ ನಾನೇ ಹೊಲ್ಕೊಳ್ತಾ ಇದ್ದೆ. ಇತ್ತೀಚೆಗೆ ಯೂಟ್ಯೂಬ್ಗೆ ಕೆಲವಷ್ಟು ವೀಡಿಯೋಗಳನ್ನು ಮಾಡೋದು, ಅದರ ಎಡಿಟಿಂಗ್ ಮಾಡೋದು ಅದೆಲ್ಲ ಇರುತ್ತೆ ಅಲ್ವಾ. ಸೊ ನನಗೆ ಬ್ಲೌಸನ್ನು ಹೊಲಿಯೋದಕ್ಕೆ ಆಗ್ತಾ ಇಲ್ಲ, ಟೈಮೇ ಸಿಗ್ತಾ ಇಲ್ಲ. ಮತ್ತು ಏನಂದರೆ ಆ್ಯಕ್ಚುಲಿ ತುಂಬ ದಿನಾನೇ ಆಯಿತು ನಾನು ಈಗ ಬ್ಲೌಸನ್ನು ಹೊಲಿದೇನೆ. ಬಟ್ ಮೊನ್ನೆ ಒಂದಿನ ನಾನು ಸಿಟಿ ಕಡೆ ಹೋದಾಗ ಈ ಬ್ಲೌಸ್ ಪೀಸು ನನಗೆ ತುಂಬ ಇಷ್ಟ ಆಯಿತು. ಅಂದರೆ ಯಾವ ಸಾರಿಗಾದರೂ ನಾವು ಹಾಕ್ಕೊಳ್ಬೋದು ಅಂತ ಅನ್ನಿಸ್ತು ಇದು. ಅಂದರೆ ವೈಟು ಮತ್ತು ಯೆಲ್ಲೋ, ರೆಡ್ಡು, ಗ್ರೇ ಕಲರ್ ಎಲ್ಲ ಇರೋದ್ರಿಂದ ಸೊ ಯಾವುದಕ್ಕಾದರೂ ಮ್ಯಾಚ್ ಆಗಿ ನಾವು ಹಾಕ್ಕೊಳ್ಬೋದು ಅಂತ ಅಂದ್ಬಿಟ್ಟು ಬ್ಲೌಸನ್ನು ಒಂದು ಕಟ್ ಮಾಡಿ ಈಗ ಸ್ಟಿಚ್ ಮಾಡ್ತಾ ಇದ್ದೀನಿ, ಪೈಪಿಂಗ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ತ್ರೀ ಅವರ್ಸ್ಗೆ ನಾನು ಒಂದು ಬ್ಲೌಸನ್ನು ಹೊಲಿತಾ ಇದ್ದೆ. ಬಟ್ ಇವಾಗ ಎರಡು ದಿನ ಸೇರಿಸಿ ಒಂದು ಬ್ಲೌಸನ್ನು ಹೊಲಿತಾ ಇದ್ದೀನಿ. ಯಾಕಂದರೆ ಕಂಟಿನ್ಯೂಸ್ ಆಗಿ ನಮಗೆ ಹೊಲಿಯೋದಕ್ಕೆ ಟೈಮ್ ಇರಲ್ಲ. ಈಗಂತೂ ಮಕ್ಕಳಿಗೂ ಕೂಡ ರಜಾ ಇದೆ ಅಲ್ವಾ. ಸೊ ಮಕ್ಕಳು ಮನೆಯಲ್ಲಿದ್ದರೆ ನಿಮಗೆ ಗೊತ್ತೇ ಇದೆ ಏನು ಮಾಡ್ತಾರೆ ಹೇಳೋದು. ಆ್ಯಕ್ಚುಲಿ ಮೊನ್ನೆ ಒಂದು ವಿಡಿಯೋದಲ್ಲಿ ಕೂಡ ನಾನು ಪೋಸ್ಟ್ ಮಾಡಿದ್ದೆ, ಅಂದರೆ ಸೃಜನ್ ಬರ್ಗರ್ ಮಾಡಿರೋದನ್ನು. ನೀವು ಯಾರಾದರೂ ನೋಡಿಲ್ಲ ಅಂದರೆ ನೋಡಿ ಫ್ರೆಂಡ್ಸ್. ಈಗ ನೋಡಿ ಪೈಪಿಂಗ್ ಎಲ್ಲ ರೆಡಿಯಾಗಿದೆ. ಹಾಗೆ ಸಾರಿ ಬ್ಲೌಸ್ಗೆ ಇದೊಂದು ಬಂಚ್ ಮಾಡಿದ್ದೆ ಹಿಂದ್ಬದಿ ಟೈ ಮಾಡೋದಕ್ಕೆ. ಸೊ ಇದನ್ನು ಹೇಗೆ ಮಾಡೋದು ಅಂತ ಈಗ ನಿಮಗೆ ಡೀಟೇಲ್ ಆಗಿ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಈ ಥರ ಒಂದು ದೊಡ್ಡ ಸೈಜು, ಮೀಡಿಯಮ್ ಸೈಜು, ಚಿಕ್ಕ ಸೈಜು, ಇನ್ನೂ ಒಂದು ಚಿಕ್ಕ ಸೈಜನ್ನು ಮಾಡ್ಕೊಳ್ಬೋದು, ಓಕೆನಾ. ನನಗೆ ಆ್ಯಕ್ಚುಲಿ ಬ್ಲೌಸ್ಗೆ ಈ ರೀತಿ ದೊಡ್ಡ ಬಂಚ್ ಮಾಡ್ಕೊಳ್ಳೋದು ಇಷ್ಟ ಆಗುತ್ತೆ. ಈಗ ಮೂರುವರೆ ಇಂಚ್ ಆಗುವಷ್ಟು ನಾನು ನೋಡಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ಫಸ್ಟು ಬಟ್ಟೆನ. ಅಂದರೆ ಈ ಬಂಚ್ ಹೇಗೆ ಮಾಡೋದು ಅಂತ ಜಸ್ಟ್ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಅಷ್ಟೇ, ತುಂಬ ಡೀಟೇಲಾಗೇನು ನಾನು ಹಾಕ್ತಾ ಇಲ್ಲ, ನಾನು ಹೇಗೆ ಮಾಡಿದೆ ಹೇಳೋದನ್ನು. ಹಾಗೆ ನೋಡಿ ಮೂರುವರೆ ಇಂಚು ಮೂರುವರೆ ಇಂಚು ಈ ಥರ ಇದು ಮಾಡಿಕೊಂಡು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಇದನ್ನು ಕಟ್ ಮಾಡ್ಕೊಳ್ಬೇಕು. ಆ್ಯಕ್ಚುಲಿ ಏನಂದರೆ ಒಂದು ಒಂದು ನೀವು ಮೂರುವರೆ ಇಂಚಿನ ಮಾಡಿಕೊಂಡ್ರೆ ಮತ್ತೊಂದು ಐದೂವರೆ ಇಂಚು, ಮತ್ತೊಂದು ಏಳುವರೆ ಇಂಚು ಈ ಥರ ಹಿಂಗೆ ಮಾಡ್ಕೊಳ್ಳಿ. ಆವಾಗ ಏನಾಗುತ್ತೆ, ಸಣ್ಣದ್ರಿಂದ ದೊಡ್ಡದ್ರವರೆಗೆ ಬಂಚನ್ನು ಮಾಡ್ಕೊಳ್ಬೋದು. ಆ್ಯಕ್ಚುಲಿ ಸ್ಕ್ವೇರ್ ಶೇಪಲ್ಲಿ ಇದ್ರಾಯ್ತು, ಓಕೆನಾ. ನಿಮಗೆ ಯಾವ ಸೈಜ್ ಬೇಕಂದ್ರೂ ಮಾಡ್ಕೊಳ್ಬೋದು. ಆಮೇಲೆ ನೋಡಿ ಇದನ್ನು ಈ ಥರ ಮದ್ ಮಿಡ್ಲಲ್ಲಿ ಫೋಲ್ಡ್ ಮಾಡ್ಕೊಳ್ಬೇಕು, ಪುನಃ ಈ ಥರ ಫೋಲ್ಡ್ ಮಾಡಬೇಕು, ಓಕೆನಾ. ಸೊ ನೆಕ್ಸ್ಟು ಇದರಲ್ಲಿ ಒಂದು ನೀವು ಬೇಕಿದ್ರೆ ಪೆನ್ಸಿಲ್ನಲ್ಲಿ ಮಾರ್ಕ್ ಮಾಡ್ಕೊಳ್ಬೋದು ಅಂಚಲ್ಲಿ ರೌಂಡ್ ಶೇಪಾಗಿ. ಬಟ್ ಇದೇನು ಚಿಕ್ಕದಿದೆ ಅಲ್ವಾ, ಆರಾಮಾಗಿ ನಾವು ಹಾಗೇನೆ ಕಣ್ಣು ಅಂದಾಜಲ್ಲೇ ಮಾಡ್ಕೊಳ್ಬೋದು ಅಂತ ಅಂದ್ಬಿಟ್ಟು ನಾನು ಈ ಥರ ರೌಂಡ್ ಶೇಪಲ್ಲಿ ಅಂಚಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಓಕೆನಾ? ನೆಕ್ಸ್ಟ್ ನೋಡಿ, ಇದ್ರ ಮಿಡ್ಲಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನೇನು ಇನ್ನು ಮುಂದೆ ಎಲ್ಲ ಫುಲ್ ಏನು ಸ್ಟಿಚಿಂಗ್ದೇ ವೀಡಿಯೋಸ್ ಎಲ್ಲ ಏನು ಹಾಕಲ್ಲ ಫ್ರೆಂಡ್ಸ್. ಬಟ್ ಇವತ್ತು ನಾನು ಸ್ಟಿಚ್ ಮಾಡ್ತಾ ಇದ್ದೆ, ತುಂಬ ಅಪರೂಪಕ್ಕೆ ಸ್ಟಿಚ್ ಮಾಡ್ತಾ ಇದ್ದೆ ಅಲ್ವಾ. ಸೊ ಒಂದ್ಸರಿ ಯಾರಿಗಾದ್ರೂ ಬೇಕಾದರೆ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಈ ಥರ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಅಷ್ಟೇ. ಆಮೇಲೆ ಲೈನಿಂಗ್ ಕ್ಲಾತ್ ಮೇಲೆ ಇಟ್ಬಿಟ್ಟು ಈ ಥರ ಇದರ ಅಂಚಲ್ಲೆಲ್ಲ ಕಟ್ ಮಾಡ್ಕೊಳ್ಬೇಕು. ಸೊ ಅಂದರೆ ತುಂಬ ತೆಳು ಇರುತ್ತಲ್ವಾ, ಲೈನಿಂಗ್ ಕೊಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಮತ್ತು ಬಾಳಿಕೆ ಬರುತ್ತೆ ಅಂತ ಅಂದ್ಬಿಟ್ಟು. ಆಮೇಲೆ ಇದ್ರ ಅಂಚೇನಿದೆ ಅಲ್ವಾ, ಆ ಅಂಚಲ್ಲಿ ಅದ್ರ ಉಲ್ಟಾ ಮಾಡಿ ಇಟ್ಕೊಳ್ಬೇಕು. ಅಂಚಲ್ಲಿ ಈ ರೀತಿ ಸ್ಟಿಚ್ ಮಾಡ್ಕೊಳ್ಬೇಕು. ಆ್ಯಕ್ಚುಲಿ ನಾನು ಮುಂಚೆಲ್ಲ ತುಂಬ ರೀತಿ ಬ್ಲೌಸ್ಗಳನ್ನು ಸ್ಟಿಚ್ ಮಾಡ್ತಾ ಇದ್ದೆ. ಪ್ರತಿಯೊಂದನ್ನು ನಮಗೆಂತೂ ಯೂಟ್ಯೂಬ್ ಒಂದು ಫ್ರೆಂಡ್ ಇದ್ದೇ ಇದೆ ಅಲ್ವಾ, ಅದರಲ್ಲಿ ಎಲ್ಲ ನೋಡಿಬಿಟ್ಟು ಬೇರೆ ಬೇರೆ ಡಿಸೈನು ಅದೆಲ್ಲ ಟ್ರೈ ಮಾಡ್ತಾ ಇದ್ದೆ. ಯಾವತ್ತಿಂದ ನಾನು ಯೂಟ್ಯೂಬ್ ಅಡುಗೆ ಎಲ್ಲ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದೆ ಅಲ್ವಾ, ಅವತ್ತಿಂದ ನನಗೆ ಟೈಮೇ ಆಗ್ತಾ ಇಲ್ಲ ಫ್ರೆಂಡ್ಸ್. ಮೊದಲು ಮೊದಲು ಒಂದು ಸ್ವಲ್ಪ ಸ್ವಲ್ಪ ಆದರೂ ಸ್ಟಿಚ್ ಮಾಡ್ತಾ ಇದ್ದೆ, ಇತ್ತೀಚೆಗೆ ತುಂಬಾ ಬಿಟ್ಟೋಗ್ಬಿಟ್ಟಿತ್ತು. ಆಮೇಲೆ ನೋಡಿ, ಇದನ್ನು ಉಲ್ಟಾ ಮಾಡ್ಕೊಳ್ಬೇಕು ಈ ಥರ. ಆಮೇಲೆ ಇದ್ರ ಸೈಡಲ್ಲಿ ಕೂಡ ಸ್ಟಿಚ್ ಮಾಡ್ಕೊಳ್ಬೇಕು, ಯಾಕಂದರೆ ಅದು ಒಳ್ಳೆ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ ಅಲ್ವಾ. ಈ ಥರ ಒಂದು ಸರಿ ಎಲ್ಲ ಪ್ರೆಸ್ ಮಾಡಿಬಿಟ್ಟು ಈ ಅಂಚಲ್ಲಿ ಕೂಡ ಈಗ ಸ್ಟಿಚ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ರೆಡಿ ಮಾಡ್ಕೊಳ್ಳಿ ಎಲ್ಲದು. ಅಂದರೆ ಚಿಕ್ಕದ್ರಿಂದ ದೊಡ್ಡದ್ರವರೆಗೆ ಮಾಡಿಕೊಂಡ್ರೆ ಒನ್ ಬೈ ಒನ್ ಆ ಥರ ಬಂಚ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಆಮೇಲೆ ನೋಡಿ, ಒಂದು ಥ್ರೆಡನ್ನು ತೊಗೊಂಡಿದ್ದೀನಿ, ರೆಡಿಮೇಡ್ ಥ್ರೆಡ್, ಇದು ಗೋಲ್ಡ್ ಕಲರ್ ಥ್ರೆಡ್ ಬರುತ್ತಲ್ವ ಅದನ್ನೇ. ಹಾಗೆ ಇದನ್ನ ಮಿಡ್ಲಲ್ಲಿ ಈ ರೀತಿ ಹಾಕ್ಕೊಂಡು ಒಂದು ಸ್ವಲ್ಪ ಥ್ರೆಡನ್ನು ಅದರ ಆ ಕಡೆ ಪಕ್ಕಕ್ಕೆ ಹೊರಗಿಟ್ಕೊಳ್ಬೇಕು. ನೋಡಿದ್ರಿ ಅಲ್ವಾ ನಾನೀಗ ಹೇಗೆ ಹಾಕಿದೆ ಅಂತ ನೋಡಿ. ಅಲ್ಲಿ ಹಾಕ್ಬಿಟ್ಟು ಇದನ್ನು ಒಂದು ಸ್ವಲ್ಪ ಥ್ರೆಡನ್ನು ಹೊರಗಡೆ ಇಟ್ಕೊಳ್ಬೇಕು. ಆಮೇಲೆ ಇಲ್ಲೀಗ ಸ್ಟಿಚ್ ಮಾಡಬೇಕು. ಒಂದೆರಡು ಸಾರಿ ಸ್ಟಿಚ್ ಮಾಡ್ಕೊಳ್ಳಿ, ಯಾಕಂದರೆ ಸ್ವಲ್ಪ ಗಟ್ಟಿಯಾಗಿ ಇರುತ್ತೆ, ಆಮೇಲೆ ಬಿಚ್ಕೊಳ್ಳಲ್ಲ ಅಲ್ವಾ, ಅದಕ್ಕೋಸ್ಕರ ಈ ಥರ ನೀವು ಮಾಡಿ ಸ್ಟಿಚ್ ಮಾಡ್ಕೊಳ್ಳಿ. ಈಗ ನೋಡಿ, ಒಂದು ಸ್ಟೆಪ್ಪು ರೆಡಿ ಆಯಿತು ಇದರದ್ದು. ನೀವು ಬೇಕಿದ್ರೆ ಸಿಂಗಲ್ ಆಗಿ ಹಾಕ್ಕೊಳ್ತೀರಿ ಅಂತಾದರೆ ಜಸ್ಟ್ ಇಷ್ಟೇ ಮಾಡಿದ್ರು ಓಕೆ. ಬಟ್ ನಾನು ಆಗಲೇ ಹೇಳಿದೆ ಅಲ್ವಾ, ನನಗೆ ಬ್ಲೌಸು ಸಿಂಪಲ್ ಆಗಿದ್ದು ಹಿಂದ್ಗಡೆ ಬಂಚ್ ಸ್ವಲ್ಪ ದೊಡ್ಡದಾಗಿರೋದು ಇಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಇದಕ್ಕೇನೆ ಉಳಿದಿರೋ ರೆಡಿ ಮಾಡಿದ್ದೀನಿ ಅಲ್ವಾ, ಅದನ್ನೆಲ್ಲ ಸ್ಟಿಚ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಎರಡು ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನೊಂದು ದಿನ ನಾನು ವೇರ್ ಮಾಡಿದಾಗ ಯಾವ ಸಾರಿಗೆ ಮ್ಯಾಚಿಂಗ್ ಆಗಿ ಹಾಕ್ಕೊಂಡಿದ್ದೆ ಅಂತ ತೋರಿಸ್ತೀನಿ. ನೋಡಿ, ಈ ಥರ ರೆಡಿ ಮಾಡಿ ಎಲ್ಲ ಐರನ್ನೆಲ್ಲ ಮಾಡಿಬಿಟ್ಟು ಬ್ಲೌಸನ್ನು ಹಾಗೆ ಅದಕ್ಕೆ ಕೈ ಹೊಲಿಗೆ ಎಲ್ಲ ಹೆಮ್ಮಿಂಗು ಇದೆಲ್ಲ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ಕಂಪ್ಲೀಟ್ ರೆಡಿ ಆಗಿದೆ. ಸೊ ನವರಾತ್ರಿಗೆ ಎಲ್ಲಾದರೂ ಹೋಗೋದಿದ್ರೆ ಹಾಕ್ಕೊಳ್ಬೋದು ಅಂತ ಅಂದ್ಬಿಟ್ಟು ನಾನು ಒಂದು ಬ್ಲೌಸನ್ನು ರೆಡಿ ಮಾಡಿದೆ. ತುಂಬ ಖುಷಿ ಆಯಿತು ಫ್ರೆಂಡ್ಸ್, ಯಾಕಂದರೆ ನಾನು ತುಂಬ ದಿನಗಳ ನಂತರ ಒಂದು ಬ್ಲೌಸನ್ನು ಸ್ಟಿಚ್ ಮಾಡಿದೆ. ಅವತ್ತು ಆ್ಯಕ್ಚುಲಿ ಯಾವುದೋ ಒಂದು ತರಕಾರಿಯನ್ನು ತೆಗೆದಿಟ್ಕೊಂಡಿದ್ದೆ ವಿಡಿಯೋ ಮಾಡಬೇಕು ಅಂತ ಅಂದ್ಬಿಟ್ಟು, ಬಟ್ ಹಿಂದಿನ ದಿನ ನಾನು ಇದನ್ನು ತೊಗೊಂಡು ಬಂದಿದ್ದೆ ಅಲ್ವಾ, ಸೊ ಯಾವಾಗಲೂ ಇದೇ ಆಗಿಬಿಡತ್ತೆ ಹೇಳ್ಕೊಂಡು ಇವತ್ತು ಒಂದು ಬ್ಲೌಸನ್ನು ರೆಡಿ ಮಾಡಿಕೊಂಡೆ, ತುಂಬ ಖುಷಿ ಆಯಿತು. ಹಾಗೆ ನೆಕ್ಸ್ಟ್ ನಾವು ಸಾಯಂಕಾಲ ಟೈಮ್ನಲ್ಲಿ ಮಾರಿಗುಡಿಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಮಾರಿಗುಡಿ ಅಂತೂ ನವರಾತ್ರಿ ಸಮಯದಲ್ಲಿ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನೀವು ಮಾರಿಗುಡಿಗೆ ಹೋದರೆ ಅಂತೂ ಅಲ್ಲಿ ನಿಮಗೆ ಚಪ್ಪಲಿ ಇಡೋದಕ್ಕೆಲ್ಲ ಒಂದು ಕಡೆ ಜಾಗ ಇರುತ್ತೆ. ಹಾಗೆ ಅಲ್ಲೇ ಎದುರುಗಡೆಗೆ ಹಣ್ಣುಕಾಯಿಗೆ ಬೇಕಾಗಿರುವಂತಹ ಹೂವು, ಹಣ್ಣು, ಕಾಯಿ ಮತ್ತು ಉಡಿ ತುಂಬೋದಕ್ಕೆ ಬೇಕಾಗುವಂತಹ ಬಳೆ ಇವೆಲ್ಲವೂ ಅಲ್ಲಿ ಎದುರುಗಡೆಗೆ ಸಿಗುತ್ತವೆ. ಹಾಗೆ ನೀವು ಚಪ್ಪಲಿ ಎಲ್ಲ ಬಿಚ್ಚಾದ್ಮೇಲೆ ಅಲ್ಲಿ ಕಾಲು ತೊಳ್ಕೊಳ್ಳೋದಕ್ಕೆ ಕೂಡ ವ್ಯವಸ್ಥೆ ಇರುತ್ತೆ. ಇದೆಲ್ಲ ಮಾಡಿಕೊಂಡು ಈಗ ನೋಡಿ ನಾವು ಎದುರುಗಡೆ ಈಗ ಬಂದಿದ್ದೀವಿ ಇಲ್ಲಿ ಮಾರಿಗುಡಿ ಹತ್ರ. ಫುಲ್ ಲೈಟಿಂಗ್ಸ್ ಎಲ್ಲ ಮಾಡಿ ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ನೀವೇನಾದರೂ Sirsi ಗೆ ಬಂದಿದ್ರಿ ಅಥವಾ ಮಾರಿಗುಡಿನ ನೋಡಿಲ್ಲ ಮಾರಿಕಾಂಬಾ ಟೆಂಪಲ್ ಅಂತಾದರೆ ಖಂಡಿತವಾಗ್ಲೂ Sirsi ಗೆ ಬಂದಾಗ ಮಾರಿಕಾಂಬಾ ಟೆಂಪಲ್ಗೆ ಭೇಟಿ ಮಾಡೋದನ್ನು ಮರಿಬೇಡಿ. ಅತ್ಯಂತ ಶಕ್ತಿಶಾಲಿಯಾಗಿರುವಂತಹ ಈ ದುರ್ಗಾದೇವಿ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಹಾಗೆ ನೀವು ಬೇಕಿದ್ರೆ ಕೆಲವೊಂದು ಪೂಜೆಗಳನ್ನು ಕೂಡ ಅಲ್ಲಿ ಕುಂಕುಮಾರ್ಚನೆ, ಬೇರೆ ಬೇರೆ ರೀತಿ ಪೂಜೆಗಳನ್ನೆಲ್ಲ ನೀವು ಮಾಡಿಸ್ಕೊಳ್ಬೋದು. ಆ ಕಡೆಗೆ ಒಂದು ಕೌಂಟ್ರ್ ಇರುತ್ತೆ, ಅಲ್ಲಿ ನೀವು ಅದನ್ನೆಲ್ಲ ಬರ್ಸ್ಕೊಂಡು ಕೂಪನನ್ನು ತೊಗೊಂಡೋಗ್ಬೇಕಾಗತ್ತೆ. ಹಾಗೆ ಉಡಿ ತುಂಬೋದಕ್ಕೆ ಕೂಡ ವ್ಯವಸ್ಥೆ ಇರುತ್ತೆ. ಮತ್ತು ನವರಾತ್ರಿಯಲ್ಲಿ ನೋಡಿ ಸ್ಟೇಜ್ ಎಲ್ಲ ಇಲ್ಲಿ ರೆಡಿ ಮಾಡಿದ್ದಾರೆ ಅಲ್ವಾ. ಪ್ರತಿಯೊಂದು ಒಂಬತ್ತು ದಿನನೂ ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಕೂಡ ಎಲ್ಲ ಬೇರೆ ಬೇರೆ ರೀತಿ ಕಾರ್ಯಕ್ರಮಗಳು ನಡೀತಾ ಇರ್ತವೆ, ಬೇರೆ ಬೇರೆ ರೀತಿ ಸ್ಪರ್ಧೆಗಳು ನಡೀತಾ ಇರ್ತವೆ. ಹಾಗೆ ಈ ಕಡೆಗೆ ಹಣಕಾಯಿ ಎಲ್ಲ ಮಾಡ್ಕೊಳ್ಳೋದಕ್ಕೆ ನಮಗೆ ಎಲ್ಲ ವ್ಯವಸ್ಥೆ ಇರುತ್ತೆ. ಹಾಗೆ ಇದೆಲ್ಲ ನೋಡಿ ಫುಲ್ ಒಳಗಡೆಗೂ ಅಷ್ಟೇ ಎಲ್ಲ ಲೈಟಿಂಗ್ಸ್ ಎಲ್ಲ ಮಾಡಿರ್ತಾರೆ ಫ್ರೆಂಡ್ಸ್. ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ ಮತ್ತು ಅಷ್ಟು ಭಕ್ತಿ ಬರುತ್ತೆ ನಮಗೆ ಇಲ್ಲಿ ಬಂದರೆ. ಅದರಲ್ಲೂ ನವರಾತ್ರಿಯಲ್ಲಿ ಅಂತೂ ಹೂವಿನ ಅಲಂಕಾರ ನೋಡೋದೇ ಒಂದು ಖುಷಿ ಅಂತ ಹೇಳ್ಬೋದು. ಒಳಗಡೆ ಎಲ್ಲ ಫೋಟೋ ವೀಡಿಯೋಸ್ ಎಲ್ಲ ಅಲೋ ಇಲ್ಲ ಫ್ರೆಂಡ್ಸ್. ಸೊ ಅದಕ್ಕೋಸ್ಕರ ನಾನು ಇಷ್ಟೇ ನಿಮಗೆ ಹೊರಗಡೆಯಿಂದ ತೋರಿಸ್ತಾ ಇದ್ದೀನಿ. ಹಾಗೆ ಉಡಿ ಎಲ್ಲ ತೊಗೊಂಡೋಗಿದ್ದೀವಿ ನಾವು ಪೂಜೆ ಎಲ್ಲ ಮಾಡಿಸ್ಕೊಂಡು ಬರೋದಕ್ಕೆ ಅಂತ ಅಂದ್ಬಿಟ್ಟು. ಇಲ್ಲಿ ದೇವಿನ ನೋಡ್ತಾ ಇದ್ರೆ ಏನೋ ಒಂದು ರೀತಿ ಭಕ್ತಿ ಬರುತ್ತೆ ಫ್ರೆಂಡ್ಸ್. ಅಂದರೆ ನಾವು ಅಂದ್ಕೊಂಡಿದ್ದೆಲ್ಲ ನೆರವೇರಬೇಕು ಅಂತಾದರೆ ಖಂಡಿತವಾಗ್ಲೂ ಈ ಮಾರಿಕಾಂಬಾ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ಕೊಡಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ, ತುಂಬ ವರ್ಷಗಳಿಂದ ಇರುವಂತಹ ಒಂದು ದೇವಸ್ಥಾನ. ಹಾಗೆ ಈಗಾಗಲೇ ನಾನು ಈ ಮಾರಿಕಾಂಬಾ ದೇವಿಯ ಶಕ್ತಿ ಮತ್ತು ಮಹಿಮೆ ಹೇಗಿದೆ ಹೇಳೋದನ್ನೆಲ್ಲ ಕಂಪ್ಲೀಟ್ ಆಗಿರುವಂತಹ ಒಂದು ವಿಡಿಯೋ. ಹಾಗೆ ಮಾರಿಕಾಂಬಾ ಜಾತ್ರೆ ಕೂಡ ನೀವು ಕೇಳಿರ್ಬೋದು ಫ್ರೆಂಡ್ಸ್, ತುಂಬಾ ಫೇಮಸ್ ಅದು. ಸೊ ಇದೆಲ್ಲ ಹೇಗಿರುತ್ತೆ ಇಲ್ಲಿದು ಹೇಳುವಂತಹ ಸಪ್ರೇಟ್ ಸಪ್ರೇಟ್ ಆಗಿರುವಂತಹ ವಿಡಿಯೋಗಳನ್ನು ಪೋಸ್ಟ್ ಮಾಡಿದ್ದೀನಿ. ನೀವು ಅದನ್ನು ನೋಡಿದ್ರೆ ಕಂಪ್ಲೀಟ್ ಆಗಿರುವಂತಹ ಮಾರಿಗುಡಿ ಅಂದರೆ ಮಾರಿಕಾಂಬಾ ದೇವಸ್ಥಾನದ ಹಿಸ್ಟ್ರಿ ಎಲ್ಲ ಏನಿದೆ, ಏನು ಶಕ್ತಿ ಇದೆ ಇಲ್ಲಿ ದೇವಿಯಲ್ಲಿ ಹೇಳೋದನ್ನೆಲ್ಲ ನೋಡ್ಕೊಳ್ಬೋದು. ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕನ್ನು ಹಾಕಿರ್ತೀನಿ. ಹಾಗೆ ನೋಡಿ ಈ ಕಡೆ ಸೈಡ್ನಲ್ಲೆಲ್ಲ ಫ್ರೆಂಡ್ಸ್, ನಾನು ಆಗಲೇ ಹೇಳಿದೆ ಅಲ್ವಾ ಹೂವಿನ ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿರ್ತಾರೆ ಅಂತ. ಅದಕ್ಕೋಸ್ಕರ ನೋಡಿ ಎಲ್ಲ ಅದನ್ನು ರೆಡಿ ಮಾಡ್ತಾ ಇದ್ದಾರೆ. ಆ ಕಮಾನ್ಗೆಲ್ಲ ಫುಲ್ ಹೂವಿನಿಂದ ಅಲಂಕಾರ ಮಾಡ್ತಾರೆ, ದೇವಿಗೆ ಕೂಡ ಹೂವಿನಿಂದ ಅಲಂಕಾರ. ನೋಡೋದಕ್ಕೆ ಎರಡು ಕಣ್ಣು ಸಾಲದು ಅಂತ ಹೇಳ್ಬೋದು ಫ್ರೆಂಡ್ಸ್. ಹಾಗೆ ನೋಡಿ ತುಲಾಭಾರ ಮಾಡಿಸ್ಕೊಂಡಿರೋ ಅಂದರೆ ತುಲಾಭಾರ ಕೆಲವೊಬ್ಬರು ಹರಕೆ ಹೇಳ್ಕೊಂಡಿರೋರು ಇರ್ತಾರೆ ಅಲ್ವಾ, ಸೊ ಅದಕ್ಕೋಸ್ಕರ ಅಲ್ಲಿ ಕೂಡ ಅದು ವ್ಯವಸ್ಥೆ ಇರುತ್ತೆ. ಹಾಗೆ ಸಾಯಂಕಾಲ ಟೈಮ್ನಲ್ಲಿ ನವರಾತ್ರಿಯಲ್ಲಿ ಕೀರ್ತನೆಗಳೆಲ್ಲ ಇರ್ತವೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ಖುಷಿ ಆಯಿತು. ನಾವು ಯಾವಾಗಲೂ ನವರಾತ್ರಿಯಲ್ಲಿ ಒಂದಿನ ಹೋಗಿ ಹಣಕ ಎಲ್ಲ ಮಾಡಿಸ್ಕೊಂಡು ಉಡಿ ತುಂಬಿ ಬರ್ತೀವಿ. ಹಾಗೆ ಇವತ್ತಿನ ಈ ವ್ಲಾಗ್ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care, thank you for watching.